ಎಲ್ಲರಿಗೂ ನಮಸ್ಕಾರ. ಪೂರ್ಯಾಂಕೊಬಿ ಅಸ್ಸಲಾಂ ಅಲೈಕುಂ ರಹಮತುಲ್ಲಾಹಿ ಬರ್ಕಾತು. ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮ ಬಾಳು ಅಂತ ಹೇಳ್ಬಿಟ್ಟು ಏನ್ ನಮ್ಮ ಕುವೆಂಪುರವರು ಹೇಳಿದ್ದಾರೆ, ನಿಜವಾಗ್ಲೂ ಕೂಡ ಇವತ್ತು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ನಂಗ್ಲಿ ಗ್ರಾಮದಲ್ಲಿ ಸಾಮೂಹಿಕ ವಿವಾಹಗಳು ನಡೀತಾ ಬರ್ತಾ ಇದ್ದಾವೆ. ಇದು ಒಂದನೇ ವರ್ಷ, ಎರಡನೇ ವರ್ಷ ಅಲ್ಲ, ಸತತವಾಗಿ ನಾಲ್ಕು ವರ್ಷಗಳಿಂದ ಕೂಡ ಸಾಮೂಹಿಕ ವಿವಾಹಗಳು ನಡ್ಕ ನಡೆಸ್ತಾ ಬರ್ತಾ ಇದ್ದಾರೆ. ನಂಗ್ಲಿ ಯುವಕರ ಕಮಿಟಿ ಎಲ್ಲರೂ ಕೂಡ ಸೇರಿ, ಯುವಕರು ಎಲ್ಲರೂ ಸೇರಿ, ಯುವಕರು ಮತ್ತೆ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಈ ಒಂದು ಸಾಮೂಹಿಕ ವಿವಾಹಗಳು ಮಾಡ್ಕೊಂಡ್ ಬರ್ತಾ ಇರೋದು ತುಂಬಾ ಸಂತೋಷ ವಿಚಾರ. ಯಾಕೆ ಅಂದ್ರೆ ಆವಾಗ್ಲೇ ಸತೀಶ್ ಅವ್ರು ಹೇಳ್ತಿದ್ರು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ. ಹಿಂದೂ ಮುಸ್ಲಿಮು ಬಾಯ್ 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 ಅಂತ. ಯಾಕೆಂದ್ರೆ ನಾವು ಬೇರೆ ಕಡೆ ಎಲ್ಲ ಕಡೆ ನೋಡಬಹುದಾಗಿತ್ತು. ಗಣೇಶನ ವಿಸರ್ಜನೆ ಆಗುವಾಗ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಒಂದು ನೀರು ಕೊಡೋದಾಗ್ಲಿ, ಒಂದು ನೀರು ಒಂದು ಜ್ಯೂಸ್ ಕೊಡೋದಾಗ್ಲಿ, ಅನ್ನ ವಿತರಣೆ ಮಾಡೋದಾಗ್ಲಿ, ಆದ್ರಿಂದ ಒಂದು ಸೌಹಾರ್ದತೆ, ಒಂದು ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು. ನಾವು ಇವತ್ತು ಈ ಭೂಮಿ ಮೇಲೆ ಬಂದಿದೀವಿ ಅಂದ್ರೆ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ. ಆದ್ರಿಂದ ಎಲ್ರೂ ಕೂಡ ಒಂದಲ್ಲ ಒಂದಿನ ಮಣ್ಣಿಂದ ಬಂದಿದೀವಿ, ಮಣ್ಣಿನ ಮಣ್ಣಿನ ಒಳಗಡೆ ಹೋಗ್ಲೇಬೇಕಾಗುತ್ತೆ. ಆದ್ರಿಂದ ಯಾವುದು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು ಯಾವ ರೀತಿ ಮಣ್ಣಿನಿಂದ ಬಂದಿದೀವಿ, ಮಣ್ಣಿನಿಂದ ಮತ್ತೆ ಹೋಗ್ಬೇಕಾಗುತ್ತೆ. ಆದ್ರಿಂದ ಯಾರೂ ಕೂಡ ಏನು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜೈನ್ ಸಿಖ್ ಅಂತ ಯಾವುದು ಕೂಡ ತಾರತಮ್ಯವಿಲ್ಲದೆ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಬದುಕ್ ಬಾಳ್ಬೇಕಾಗುತ್ತೆ. ಇವಾಗ ಈ ವೇದಿಕೆಯಲ್ಲಿ ನೋಡಬಹುದು, ಸಾಮೂಹಿಕ ವಿವಾಹಗಳು ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಈ ಒಂದು ವೇದಿಕೆಯಲ್ಲಿ ಹಂಚ್ಕೊಂಡಿರೋದಕ್ಕೂ ನನಗೆ ತುಂಬಾ ಖುಷಿ ಆಗುತ್ತೆ. ನಾವೆಲ್ಲರೂ ಕೂಡ ಅದನ್ನೇ ಭಾವಿಸ್ತೇವೆ, ಎಲ್ಲರೂ ಕೂಡ ಅಣ್ಣ ತಮ್ಮಂತೆ ಬದುಕೋಣ ಬಾಳೋಣ ಅಂದ್ಬಿಟ್ಟು. ಕೆಲವೊಂದು ಕಿಡಿಗೇಡುಗಳು ಮಾಡುವಂತ ಇದರಿಂದ ಎಲ್ರಿಗೂ ಕೆಟ್ಟದು ಸಂದೇಶ ಬರುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಏನ್ ನವಜೋಡಿಗಳು ವೇದಿಕೆ ಮೇಲೆ ಆಸೀನರಾಗಿ ಇವತ್ತು ಒಂದು ನವ ಜೀವನಕ್ಕೆ ಕಾಲಿಡ್ತಿದ್ದಾರೆ, ಅವರಿಗೆ ಆ ಭಗವಂತ ಸೃಷ್ಟಿಕರ್ತನ ಆಶೀರ್ವಾದ, ಆ ಕುಡುಮಲೆ ಆಂಜ ಕುಡುಮಲೆ ಗಣಪತಿ ಆಶೀರ್ವಾದ, ಮತ್ತೆ ಬಾಬಾ ಹೈದರ ಸರ್ದಾರ್ ಗುಡಿಗಳ ಆಶೀರ್ವಾದ ಸದಾ ಈ ದಂಪತಿಗಳಿಗಿರ್ಲಿ. ಇವರ ಒಂದು ಜೀವನದಲ್ಲಿ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯವನ್ನು ಕೊಟ್ಟು ಇದಕ್ಕೆ ಈ ಒಂದು ವಿವಾಹಕ್ಕೆ ಸಹಕರಿಸಿರುವಂತ ಎಲ್ಲ ನಂಗ್ಲಿ ಯುವ ಯುವಕರ ಕಮಿಟಿ ಅವರೆಲ್ಲರಿಗೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಆ ಭಗವಂತನ ಆಶೀರ್ವಾದ ಇದ್ದು ಇನ್ನು ಹೆಚ್ಚಿನ ಶಕ್ತಿ ನಿಮಗೆ ಕೊಳ್ಳಿ. ನಿಮ್ಮ ಜೊತೆಗೆ ನಾವ್ ಯಾವತ್ತೂ ಕೂಡ ಸದಾ ಇದ್ದು ನಿಮ್ಮ ಬೆನ್ನೆಲುಬಾಗಿ ನಮ್ಮ ಕೂಡ ಒಂದು ಸಹಕಾರ ನಿಮಗೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಹೆಚ್ಚಿಗೆ ಮಾತನಾಡೋದು ಬೇಡ. ಈ ಒಂದು ನವಜೋಡಿಗಳು ನೋಡಿದ್ರೆ ಖುಷಿ ಆಗುತ್ತೆ. ಈ ಒಂದು ನವಜೋಡಿಗಳನ್ನ ಈ ಒಂದು ಈ ಒಂದು ನಂಗ್ಲಿ ಗ್ರಾಮದಲ್ಲಿ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಿದ್ದಾರೆ. ನಿಜವಾಗ್ಲೂ ಕೂಡ ಇವ್ರಿಗೆಲ್ಲರೂ ಗ್ರಾಮಸ್ಥರಿಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಮತ್ತೊಮ್ಮೆ ನಂಗ್ಲಿ ಯುವಕರ ಕಮಿಟಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಂಗ್ಲಿ ಘಟಕದ ಅಧ್ಯಕ್ಷರಾಗಿ ಅಂತ ಫಹಾದ್ ಅವರು ಅವರು ಅವರ ಸ್ನೇಹಿತರೆಲ್ಲರೂ ಕೂಡ ಕೈ ಜೋಡಿಸಿ ಎಲ್ಲರೂ ಕೂಡ ಕಾರ್ಯಕ್ರಮ ಮಾಡಿದ್ದಾರೆ. ಸಮದಣ್ಣ, ಅಸ್ಗರಣ್ಣ ಎಲ್ಲರೂ ಕೂಡ, ಆ, ಗೌಸಣ್ಣ, ಮತ್ತೆ ಇದರ ಈ ಭಾಗದ ಒಂದು ಮುಖಂಡರಾಗಿರುವಂತಹ ನಮ್ಮ ಮುಳಬಾಗಿಲು ನಗರಸಭೆ ಸದಸ್ಯರಾಗಿರುವಂತಹ ಅಕ್ಮಲ್ಲಣ್ಣನವರು, ಆ ಅವರು ಕೂಡ ಒಂದು ಸಹಾಯ ಹಸ್ತ ಮಾಡ್ತಾ ಬರ್ತಿದ್ದಾರೆ. ಎಲ್ಲರಿಗೂ ಕೈ ಜೋಡಿಸಿ ಒಂದು ದಾರಿಯಲ್ಲಿ ಸಾಗೋಣ, ಒಂದು ಮಕ್ಕಳಂತೆ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೂಡ, ಆ ನಮ್ಮ ನಂಗ್ಲಿ ಪಂಚಾಯತಿ ಅಧ್ಯಕ್ಷರು ಸತೀಶ್ ಅಣ್ಣ, ಅಕ್ಮಲಣ್ಣ, ನಮ್ಮ ಕರವೇ ನಗ ನಗರ ಘಟಕ ಅಧ್ಯಕ್ಷರು ಫ್ಯಾನ್ಸಿ ಮಂಜಣ್ಣ, ನಮ್ಮ ಮಹಿಳಾ ಘಟಕ ಅಧ್ಯಕ್ಷರಾಗಿರುವಂತ ನಮ್ಮ ಊರ್ಕೊಂಡ್ ಬಿಟ್ಟು ಜಯಮ್ಮ ಅವರು, ಆ ನಮ್ಮ ಬಾಲಾಜಿ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾರು ತಮಗೆಲ್ಲರಿಗೂ ಕೂಡ ಇದೇ ರೀತಿ ಅಣ್ಣ ತಮ್ಮಂತೆ ಮುಂದೆ ಸಾಗೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಒಂದ್ಸುತ್ತ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.